ಹಾಯ್ ಗಾಯ್ಸ್, ಇವತ್ತು ನಾನು ನನ್ನ ಮಗ ಎಲ್ಲಿ ಹೋಗ್ತಿದ್ದೀವಿ? ಮೆಹಂದಿ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನನ್ನ ಮಗನ ಕರ್ಕೊಂಡು ಇವತ್ತು ಫಸ್ಟ್ ಟೈಮು 8:30 ರಾತ್ರಿಯಲ್ಲಿ ಮೆಹಂದಿ ಹಾಕೋದಕ್ಕೆ ಹೋಗ್ತಾ ಇರೋದು. ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅವರು ಹಳದಿ ಶಾಸ್ತ್ರ ಎಲ್ಲ ಇದೆ, 8:30 ಆದಮೇಲೆ ಮೆಹಂದಿ ಹಾಕೋದಕ್ಕಾಗೋದು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಷ್ಟು ಗಂಟೆಗೆ ಹೊರಟ್ವಿ, ಹೋದ್ವಿ. ಅವರಿನ್ನೂ ಹೆಣ್ಣನ್ನ ಕೂರಿಸಿ ಏನೇನೋ ಶಾಸ್ತ್ರಗಳು ಅದು ಇದೆಲ್ಲ ಮಾಡ್ತಿತ್ತು. ಕರೆಂಟು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಅಪ್ಪು ಸುಮ್ಮನೆ ಕುತ್ಕೋತಾನೆ, ಹುಡುಗರ್ನೆಲ್ಲ ನೋಡ್ಕೊಂಡು ಅಂತ ಕರ್ಕೊಂಡೋದೆ. ಅಲ್ಲೂ ಫೋನ್ ಕೊಡು ಫೋನ್ ಕೊಡು ಅಂತ ಇದ್ದ ಫೋನ್ ನೋಡೋಕ್ಕೆ. ಹಂಗಾಗಿ ಅವನನ್ನು ಮನೆಗೆ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಮನೆಗೆ ಬಂದೆ. ನೋಡಿದ್ರೆ ಅಮ್ಮಂಗೆ ಜ್ವರ ಬಂದ್ಬಿಟ್ಟಿತ್ತು, ಹುಷಾರಿರಲಿಲ್ಲ. ಅಮ್ಮ ಮಲ್ಕೊಂಬಿಟ್ಟಿದ್ರು. ಆಲೇ 8:30 ಆಗಿತ್ತಲ್ಲ, ಅಡುಗೆ ಏನು ಮಾಡಿರಲಿಲ್ಲ, ಸಾಂಬಾರಿತ್ತು. ಅದಕ್ಕೆ ಮುದ್ದೆನೂ ತಿರುಗ್ಬಿಟ್ಟು ಮುದ್ದೆ ಕಟ್ಟಿಟ್ಬಿಟ್ಟು ಅಪ್ಪುಗೆ ಊಟನೂ ಮಾಡಿಸ್ಕೊಟ್ಬಿಟ್ಟು ಹೋಗೋಣ, ಆಮೇಲೆ ನನ್ನ ತಮ್ಮ ಮಲಗಿಸ್ತಾನೆ ಅಂತ ಅಂದ್ಬಿಟ್ಟು ಮುದ್ದೆನೂ ಮಾಡ್ತಾಯಿದ್ದೆ. ಅಮ್ಮಂಗೆ ತುಂಬ ಹುಷಾರಿರಲಿಲ್ಲ, ಜ್ವರ ಬಂದ್ಬಿಟ್ಟಿತ್ತು. ಇಲ್ಲಾಂದರೆ ಅವರೇ ಮಾಡ್ಕೊತಾಯಿದ್ರು. ಸಂಜೆ ತನಕ ಚೆನ್ನಾಗೇ ಇದ್ದರು. ಆಮೇಲೆ ಸ್ವಲ್ಪ ಮೈಕೈ ನೋವು, ಗಂಟ್ಲು ಕಡಿತದೆ ಅಂತ ಅಷ್ಟು ಹೇಳ್ತಾಯಿದ್ರು. ನೋಡಿದ್ರೆ ಜ್ವರನೇ ಬಂದ್ಬಿಟ್ಟಿತ್ತು. ಆಮೇಲೆ ಮುದ್ದೆ ಮಾಡಿಬಿಟ್ಟು ಚಿಕನ್ ಸಾಂಬಾರಿತ್ತು, ಅಪ್ಪುಗೂ ಕೂಡ ತಿನ್ನಿಸ್ಕೊಟ್ಟೆ. ಆಮೇಲೆ ನನ್ನ ತಮ್ಮ ಬಂದ್ಬಿಟ್ಟು ಟೈಮ್ ಆಗೋಗ್ಬಿಟ್ಟಿತ್ತು ನಂಗೆ ಆಲ್ರೆಡಿ 9 ಗಂಟೆ 9:30 ಆಗ್ಬಿಟ್ಟಿತ್ತು. ಹಂಗಾಗಿ ಅವನು ಒಂದು ಮೊಟ್ಟೆ ಆಮ್ಲೆಟ್ ಹಾಕಿ ಕೊಟ್ಟ. ನಾನು ಬರೀ ಸಾಂಬಾರಿತ್ತಲ್ಲ ಚಿಕನ್ ಇತ್ತಲ್ಲ ಅಂದ್ಬಿಟ್ಟು ಹಂಗೆ ಮುದ್ದೆನೇ ತಿನ್ನಿಸ್ಕೊಡ್ತಾಯಿದ್ದೆ. ಆಮೇಲೆ ಆಮ್ಲೆಟ್ ಕೊಟ್ಟ. ಆಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ರು. ನಾನು ಸ್ವಲ್ಪ ತಿನ್ನಿಸ್ಬಿಟ್ಟು ಹಂಗೇ ಅವ್ರ ಮನೆಗೆ ಬಂದೆ. ಅವ್ರ ಮನೆಯಲ್ಲಿ ಕುಷ್ಕ ಮತ್ತು ನಾನ್ ವೆಜ್ ಮಾಡಿದರು. ಅದನ್ನು ತಿಂದ್ಕೊಂಡು ಮೆಹಂದಿ ಸ್ಟಾರ್ಟ್ ಮಾಡಿದಾಗ 10:25 ಆಗಿತ್ತು ಟೈಮು. ಅವರು ಈ ಥರ ಡಿಸೈನ್, ದುಬೈ ಡಿಸೈನ್ ಬೇಕು ಅಂತ ಹೇಳಿದರು. ಮತ್ತು ಅದನ್ನು ತೋರಿಸಿದ್ರು, ಒಂದು 4 ಥರ ತೋರಿಸಿದ್ರು. ಯಾವ್ದು ನೀವೇ ಸೆಲೆಕ್ಟ್ ಮಾಡಿ ಆ ಥರನೇ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಅವರು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದರು. ಈ ಡಿಸೈನ್ನ ಒಂದು ಹ್ಯಾಂಡಿಗೆ ಹಾಕೋ ಅಷ್ಟರಲ್ಲಿ ನಂಗೆ 1.5 ಅವರ್ 2 ಅವರ್ ಹಿಡೀತು. ಅಷ್ಟು ಡೀಟೇಲ್ಡಾಗೆ ವರ್ಕ್ ಇತ್ತು ಮತ್ತು ತುಂಬ ಸಣ್ಣದಾಗೆ ವರ್ಕ್ ಮಾಡಿರೋದು, ಹಾಗಾಗಿ ಅಷ್ಟು ಟೈಮ್ ಹಿಡೀತು. ಮತ್ತು ಇನ್ನು ಎರಡು ಕೈಗೂ ಹಾಕೋ ಅಷ್ಟರಲ್ಲಿ ಮಧ್ಯರಾತ್ರಿ ಆಲ್ರೆಡಿ 2 ಗಂಟೆ ಏನೋ ಆಗಿತ್ತು, 2 ಗಂಟೆ ಮೇಲೆ ಆಗಿತ್ತು ಅಂದ್ಕೊಳ್ಳಿ, ಸರಿಯಾಗಿ ಟೈಮ್ ನೆನಪಿಲ್ಲ. ಎರಡು ಕೈಗೂ ಸೇಮ್ ಡಿಸೈನೇ ಹಾಕ್ಕೊಟ್ಟಿದ್ದೀನಿ. ಅದು ಸೇಮ್ ಅವ್ರಿಗೆ ಅದೇ ಥರನೇ ಬೇಕು ಅಂತ ಹೇಳಿದರು ಅಂದ್ಬಿಟ್ಟು ಸೇಮ್ ಅದೇ ಥರನೇ ಇತ್ತು. ಎರಡು ಕೈಗೂ ಒಂದೇ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಅವಳ ತಂಗಿ ಫುಲ್ ಕಾಮಿಡಿ ಮಾಡ್ತಾಯಿದ್ಲು. ಅವರೆಲ್ಲ ನಾರ್ಮಲ್ ಮೆಹಂದಿ ಹಾಕೊಂಡಿದ್ರು, ಇವರು ನಮ್ಮದು ಆರ್ಗ್ಯಾನಿಕ್ ಕೋನ್ ಬಗ್ಗೆ ಡೀಟೇಲ್ನ ಕೇಳ್ತಾಯಿದ್ರು, ಹಿಂಗಿರುತ್ತೆ ಏನು ಕಲರ್ ಬರೋಲ್ಲ ಅದು ಇದು ಅಂತ. ಇಲ್ಲ, ಚೆನ್ನಾಗೇ ಬಂದಿತ್ತು ಕಲರು. ಮದುವೆಗೆ ಕೂಡ ಹೋಗಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆರ್ಗ್ಯಾನಿಕ್ ಕೋನು. ಏನು ಸೈಡ್ ಎಫೆಕ್ಟ್ ಇರೋಲ್ಲ, ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ಇವಾಗೆಲ್ಲ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಅವ್ರಿಗೂ ಕೂಡ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನೀವು ಡಿಸೈನ್ನ ಕಮೆಂಟ್ಸಲ್ಲಿ ನೀವು ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ನಿಮ್ಮ ಮನೆ ಫಂಕ್ಷನಲ್ಲಿ ಯಾವುದಕ್ಕಾದ್ರೂ ಮೆಹಂದೀಸ್ ಬೇಕು ಅಂತಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನಿದ್ದೆನೇ ಬಂದ್ಬಿಟ್ಟಿತ್ತು, ನನಗೂ ಕಣ್ಣು ಎಳೀತಾ ಇತ್ತು. ನನಗೆ ವರ್ಕ್ ಫಿನಿಷ್ ಮಾಡಬೇಕು ಅನ್ನೋದೊಂದೇ ಗುರಿ ಇತ್ತು. ನಿದ್ದೆ ಕಡೆ ನನಗೆ ಅಷ್ಟು ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಬಟ್ ಬರ್ತಿತ್ತು. ಬಟ್ ಆದ್ರೂ ಕೆಲಸ ಮುಗಿಸ್ಬೇಕು ಅನ್ನೋದು ಒಂದು ಕಡೆ ಇತ್ತು. ಅವಳಂತೂ ಸೋನು ಫುಲ್ ಮಲ್ಕೊಂಡೇ ಬಿಟ್ಟಿದ್ಲು. ಹಿಂದೆಗಡೆ ಹಾಕ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇದ್ದಾಗ ಬಿಡ್ಸೋದು ಎಷ್ಟೋ ಈಸಿ, ಬಿಡಿಸ್ಬಿಡ್ಬೋದು. ಬಟ್ ಅವರು ಸಪೋರ್ಟ್ ಮಾಡಬೇಕು. ನಾವಷ್ಟು ಅವ್ರು ಮಲ್ಕೊಂಡಾಗ ಬಿಡ್ಸೋಣ, ಆಯಿತು ಮಲ್ಕೊ ಅಂದೆ ಅಂದ್ಬಿಟ್ಟು ಮಲ್ಕೊಂಡ್ಲು. ಆಮೇಲೆ ನಾನು ಬಿಡ್ಸೋದಕ್ಕೆ ಹೋಗ್ತಾಯಿದ್ದೀನಿ, ಅವಳು ಫುಲ್ ಮೈ ಭಾರ ಎಲ್ಲ ಫುಲ್ ಬಿಟ್ಬಿಟ್ಟಿರ್ತಾರೆ. ಮಲ್ಕೊಂಡಾಗ ಗೊತ್ತಾಗಲ್ಲ ಅಲ್ವಾ, ಕೈ ನಾನೇ ಅವಳದು ನನ್ನ ಕೈ ಸಪೋರ್ಟ್ ಕೊಟ್ಕೊಂಡು ಇಟ್ಕೊಂಡು ಬಿಡಿಸ್ತಾ ಇದ್ದೆ. ಫುಲ್ಲು ಎಷ್ಟು ವೆಯ್ಟ್ ಅನಿಸುತ್ತೆ ಅಷ್ಟು ವೆಯ್ಟ್ ಅನಿಸುತ್ತೆ ಮಲಗಿದಾಗ ಯಾರಿಗಾದ್ರೂ ಮೆಹಂದಿ ಬಿಡಿಸ್ಬೇಕಾದ್ರೆ. ಆದ್ರೂ ಆಮೇಲೆ ನಾನು ಅವಳಿಗೆ ಹೇಳ್ದೆ, ಇದೊಂದು ಸ್ವಲ್ಪ ಹೊತ್ತು ಎದ್ಬಿಡು, ಇನ್ನು ಎರಡು ಕೈಯಲ್ಲೋ ಮುಗಿಸ್ಬಿಡ್ತೀನಿ, ಮತ್ತಿಲ್ಲಾಂದರೆ ಬೆಳಗ್ಗೆ ಬಾ ಅಂತಂದು ನನಗೆ ಮತ್ತೆ ಕೆಲಸ ಇತ್ತಾ. ಹಂಗಾಗಿ ಮತ್ತೆ ಅವಳು ತಿರ್ಗಾ 6 hours to 8 hours ಅವಳು ವೆಯ್ಟ್ ಮಾಡಬೇಕು. ಇವಳು ನಾಳೆ ಬಿಡಿಸ್ಕೊಂಡ್ರು ಈಗ ಬಿಡಿಸ್ಕೊಂಡ್ರೆ ಆರಾಮಾಗಿ ಬಿಡಿಸ್ಕೊಂಡು ನಿದ್ದೆ ಮಾಡ್ಬೋದು, ಬೆಳಗ್ಗೆ ಎಲ್ಲ ಟೈಮ್ ಇದೆಯಲ್ಲ ಅಂತ ಹೇಳ್ದೆ. ಸರಿ ಆಯಿತು ಅಂತ ಅವಳು ಒಪ್ಕೊಂಡ್ಳು. ಸ್ವಲ್ಪ ಹೊತ್ತು ಬಿಡಿಸ್ದೆ, ಆದ್ರೂ ಟ್ರೈ ಮಾಡಿದೆ, ನನಗೆ ಎಷ್ಟೊತ್ತಾಗುತ್ತೋ ಅಷ್ಟು ಟ್ರೈ ಮಾಡಿದೆ ಅವಳು ಮಲ್ಕೊಂಡಿದ್ದಾಗೇ ಬಿಡ್ಸೋಕ್ಕೆ. ಆಮೇಲೆ ಅವಳು ಎಬ್ಬರಿಸ್ಬಿಟ್ಟು ಕೂರಿಸಿ ಬಿಡಿಸ್ಕೊಟ್ಟೆ ಫುಲ್ಲು ಹಿಂದೆಗಡೆ ಹ್ಯಾಂಡು ಒಂದು ಹ್ಯಾಂಡು. ಆಮೇಲೆ ಯೋಚನೆ ಮಾಡಿದೆ, ಅವ್ರ ಅಕ್ಕನೂ ಕೂಡ ಮೆಹಂದಿ ಹಾಕ್ತಾಯಿದ್ಲು. ಸೊ ಹಂಗಾಗಿ ಅವಳಿಗೆ ನೀನು ಕಾಲಿಗೆ ಹಾಕ್ಬಿಡು, ಅವಳಿಗೂ ಪೇಷನ್ಸ್ ಇರಲಿಲ್ಲ, ಟೈಮ್ ಆಗಿಬಿಡ್ತು. ರಾತ್ರಿ ಆಲೇ 5 ಗಂಟೆ ಹತ್ರ ಹತ್ರ ಆಗಿತ್ತು ನಾವು ಮೆಹಂದಿನ ಫುಲ್ ಕಂಪ್ಲೀಟಾಗಿ ಹಾಕೋ ಅಷ್ಟರಲ್ಲಿ. ಆಮೇಲೆ ಅವ್ರ ಅಕ್ಕನಿಗೆ ಕಾಲಿಗೆ ಹಾಕ್ಬಿಡು ನೀನೇ ಅಂತ ಹೇಳಿದೆ. ಆಮೇಲೆ ಅವಳಿಗೂ ಪೇಷನ್ಸ್ ಇರಲಿಲ್ವಲ್ಲ, ಸೊ ಹಂಗಾಗಿ ಅವಳು ನೀನೇ ಹಾಕು ಹೆಂಗೋ ಅಂತ ಹೇಳ್ಬಿಟ್ಟು ಕೈಗೊಂದು ನೀಟಾಗಿ ಹಾಕ್ಕೊಟ್ಟೆ. ಇಲ್ಲಿ ಮಧ್ಯದಲ್ಲಿ ಅವ್ರ ಹಸ್ಬೆಂಡ್ ನೇಮ್ನ ಹಾಕ್ತೀನಿ ಅವ್ರ ಉರ್ದುಲಿ ಅಂತ ಹೇಳ್ಬಿಟ್ಟು ಹಂಗೆ ಕಾಲಿಗೆ ಬಿಡಿಸ್ಕೊಂಡಿದ್ರು. ಸೊ ಹಂಗಾಗಿ ಅಲ್ಲಿ ಗ್ಯಾಪ್ ಬಿಟ್ಟಿದೆ. ಎರಡು ಕೈಗೂ ಈ ಫ್ರಂಟು ಬ್ಯಾಕು ಒಂದೇ ಥರ ಸೇಮ್ ಡಿಸೈನ್ನ ಹಾಕಿ ಫಿನಿಷ್ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಆಮೇಲೆ ಕಾಲಿಗೆ ಅವ್ರ ಅಕ್ಕ ಹಾಕಿರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಸಿಕ್ತು. ಅವಳು ಒಂದು ಕಾಲಿಗೆ ಹಾಕಿದ್ಲು, ನಾನೆಲ್ಲ ಫಿನಿಷ್ ಮಾಡೋ ಅಷ್ಟರಲ್ಲಿ ಇನ್ನೊಂದು ಕಾಲು ಬ್ಯಾಲೆನ್ಸ್ ಇತ್ತು. ಮತ್ತು ಅದನ್ನು ಕೂಡ ಅವಳೇ ಹಾಕ್ಕೊತಾ ಇದ್ಲು. ನಂಗೆ ನಿದ್ದೆ ಬಂದ್ಬಿಟ್ಟಿತ್ತು, ಹೆಂಗೆ ಮಲ್ಕೊಂಡಿದ್ದೆ ಅಂತಲೇ ಗೊತ್ತಿಲ್ಲ, ಹಂಗೆ ಮಲ್ಕೊಂಡಿದ್ದೀನಿ, ಹಂಗೆ ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಇಲ್ಲ ಅಂದ್ರೂ ನಮಗೆ 6 to 7 hours ಬೇಕೇ ಬೇಕು ಒಂದು ಬ್ರೈಡು ಈ ಥರ ಡೀಟೇಲ್ಡ್ ವರ್ಕ್ ಇದ್ದಾಗ ಫಿನಿಷ್ ಮಾಡೋದಕ್ಕೆ. ಹಂಗಾಗಿ ನಾವು ಬೆಳಗ್ಗೆ ಹೊತ್ತು ಪ್ರಿಫರ್ ಮಾಡ್ತೀವಿ. ಈಗ ನಾವು ಈಗ ಹತ್ರ ಇರೋದಕ್ಕೇನೋ ಸರಿ ಹೋಯ್ತು, ದೂರ ಇದ್ದರೆ ನಾವು ಟ್ರಾವೆಲ್ ಮಾಡಬೇಕು, ಹೋಗಬೇಕು, ಹಂಗಾಗಿ ಒಂದೊಂದು ಸರಿ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಾರ್ನಿಂಗ್ ಟೈಮೇ ಬಂದುಬಿಡ್ತೀವಿ ಮೆಹಂದಿ ಹಾಕೋದಕ್ಕೆ. ಆಮೇಲೆ ಮಲ್ಕೊಂಡಿದ್ದು ಬೆಳಗ್ಗೆ ಅವರೂ ಮಲ್ಕೊಂಬಿಟ್ಟವ್ರು, ಯಾವಾಗ ಮಲ್ಕೊಂಡ್ರು ಅಂತಲೇ ಗೊತ್ತಿಲ್ಲ. ನನಗೆ ನಿದ್ದೆ ಬಂದೋಗಿತ್ತು. ಒಂದು ಆಲೇ 6:30 7 ಗಂಟೆ ಆಗಿತ್ತು. ಅವಾಗ ಎದ್ದು ನಮ್ಮ ಮನೆಗೆ ಅವ್ರ ಪೇಮೆಂಟ್ ಎಲ್ಲ ಅವರಮ್ಮ ಕೊಟ್ಟರು, ಈಸ್ಕೊಂಡು ನಮ್ಮ ಮನೆಗೆ ಬಂದೆ. ಫುಲ್ಲು ಕಣ್ಣೆಲ್ಲ ಚುಚ್ಚಿ ಚುಚ್ಚಿ ಒಳಗಡೆನೇ ಏನೋ ಐತೇನೋ ಅನ್ನೋ ಥರ ಚುಚ್ಚಿ ಚುಚ್ಚಿ ಮಡಗ್ತಾಯಿತ್ತು. ಅವರಮ್ಮ ಬಾಳೆಹಣ್ಣು ಮತ್ತು ಅವ್ರ ಮದುವೆಲಿ ಈ ಥರ ಪೌಡರ್ ಕೊಡ್ತಾರೆ, ಅದನ್ನೆಲ್ಲ ಕೊಟ್ಟರು. ತೊಗೊಂಡು ಬಂದು ಇನ್ನು ಅಪ್ಪು ಮತ್ತು ನನ್ನ ತಮ್ಮ ಇಬ್ಬರೇ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮ ಶನಿವಾರ ಅಂಗಡಿ ಹತ್ರ ಹೋಗಿದ್ರು. ಸೊ ಹಂಗಾಗಿ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತಾಯಿದ್ದೆ.
ಇವತ್ತು ಐಟಮ್ಸ್ ತರೋಕ್ಕೂ ಕೂಡ ಹೋಗಬೇಕು. ತುಂಬ ಆರ್ಡರ್ಸ್ ಇರೋದ್ರಿಂದ ನೆಕ್ಸ್ಟು ನನಗೆ ಡೇ ಫ್ರೀ ಇಲ್ಲ, ಅದಕ್ಕೋಸ್ಕರ ಇವತ್ತೇ ಹೋಗಿ ಬರಬೇಕು. ಸೊ ಹಂಗಾಗಿ ಬೇಗ ಬೇಗ ತಿಂಡಿಗೆಲ್ಲ ರೆಡಿ ಮಾಡಿ ತಿಂಡಿ ಮಾಡಿಬಿಡೋಣ. ತಿಂಡಿ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡೆ. ಇವತ್ತು ಹನುಮಾನ್ ಜಯಂತಿ ಕೂಡ ಇತ್ತು. ಸೊ ಹಂಗಾಗಿ ಬೇಗ ಬೇಗ ರೆಡಿಯಾಗಿ ಹೆಂಗೋ ಫಿನಿಶ್ ಮಾಡಿಕೊಂಡೆ. ಮನೆಗೆ ಕೆಲಸ ಎಲ್ಲ ಹಂಗಂಗೆ ಬಿದ್ದಿತ್ತು. ರಾತ್ರಿ ನಮ್ಮಮ್ಮ ಹುಷಾರಿರ್ಲಿಲ್ಲ, ಪಾತ್ರೆನೂ ಎಲ್ಲ ತೊಳೆದಿರಲಿಲ್ಲ. ಸೊ ಹಂಗಾಗಿ ನಾನು ಆ ಪಾತ್ರೆಗಳೆಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಮೇಲ್ಗಡೆ ಮನೆ ಕೆಳಗಡೆ ಮನೆ ಎಲ್ಲ ಗುಡಿಸಿ ಎಲ್ಲನೂ ನೀಟ್ ಮಾಡಿಬಿಟ್ಟು ನಾನು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಬ್ರಷ್ ಮಾಡಿ ತಿಂಡಿ ಮಾಡಿ ನನ್ನ ಮಗಂಗೂ ಕೂಡ ತಿಂಡಿ ಎಲ್ಲ ತಿನ್ನಿಸಿ ಸ್ನಾನ ಮಾಡಿಕೊಂಡು ಮತ್ತೆ ನಾನು ಹೊರಟೆ. ಕುಣಿಗಲ್ಗೆ ಹೋಗಿ ಕುಣಿಗಲಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡಿಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೊರಟೆ. ಬಸ್ಸಲ್ಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂದ್ಬಿಟ್ಟು ನಿದ್ದೆ ಮಾಡ್ತಿದ್ದೆ. ಅದು ನಾನು ಏನು ಹಣೆಗೆ ಇಟ್ಕೊಂಡಿದ್ದೆ ಅದನ್ನೆಲ್ಲ ಎಲ್ಲೆಲ್ಲೋ ಬಳ್ಕೊಂಬಿಟ್ಟಿದ್ದೀನಿ ನಿದ್ದೆಯಲ್ಲಿ ತುಗುಡ್ಸ್ಕೊಂಡು. ಆಮೇಲೆ ದಾಸರಳ್ಳಿಯಲ್ಲೇನೋ ಇಳ್ಕೊಂಡು ಅಲ್ಲಿಂದ ಮಲ್ಲೇಶ್ವರಂಗೆ ಹೋದೆ. ಅಲ್ಲಿಂದ ಆಟೋದಲ್ಲಿ ಇದು ಇರೋದು 1 ಕಿಲೋಮೀಟ್ರು 50 ರುಪೀಸ್ ಅಂದರು. ಓಕೆ ಅಂದ್ಬಿಟ್ಟು ಹೋದೆ. ನೋಡಿದ್ರೆ ಅವರು ಬೇರೆ ರೋಡಿಗೆ ಬಿಟ್ಟಿದ್ರು. ಆಮೇಲೆ ಮತ್ತೆ ಅವ್ರಿಗೆ ಕಾಲ್ ಮಾಡಿ ಮತ್ತು ವಾಪಸ್ ಹೋಗಿ ಸ್ವಲ್ಪ ನಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಐಟಮ್ಸ್ ಎಲ್ಲ ತೊಗೊಂಡು ಅವ್ರು ಕಾಫಿ ಕೂಡ ತರಿಸ್ಕೊಟ್ರು, ಕುಡ್ಕೊಂಡು ಹಂಗೆ ನಡ್ಕೊಂಡು ಹೋಗೋಣ, ಸ್ವಲ್ಪ ದೂರ ಅಷ್ಟೇ ಮೆಟ್ರೋ ಸ್ಟೇಷನ್ ಇರೋದು, ಮತ್ತು ಏನಾದ್ರು ರೋಡಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಪೌಚ್ ತೊಗೊಂಡು ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಂಡು ಫೋನಿಗೆ ಹಂಗೆ ಬಂದು ಮೆಟ್ರೋ ಸ್ಟೇಷನ್ಗೆ ಬಂದು ಮೆಟ್ರೋದಲ್ಲಿ ಚಿಕ್ಕಪೇಟೆಗೆ ಬಂದು ವೈಭವ್ ಸ್ಟೋರಿಗೆ ಹೋಗಿ ಫುಲ್ ಇವತ್ತು ಕರ್ಗ ಆಗಿರೋದ್ರಿಂದ ಎಲ್ಲ ಫುಲ್ಲು ರಶ್ ಇತ್ತು ರೋಡೆಲ್ಲ. ಅಲ್ಲಿ ಹೋಗಿ ನನ್ನ ಮೊಬೈಲ್ಗೊಂದು ಡಿಸ್ಪ್ಲೇ ಹಾಕ್ಸ್ಬೇಕಾಗಿತ್ತು, ಹಾಕಿಸ್ಕೊಂಡು ಕುಣಿಗಲಿಗೆ ಬಂದೆ. ನನ್ನ ತಮ್ಮ ಮತ್ತು ನನ್ನ ಮಗ ಇಬ್ಬರು ಬಂದಿದ್ದರು ನನ್ನ ಪಿಕ್ ಮಾಡೋಕ್ಕೆ. ಪ್ರತಿ ಸರಿ ನಾನು ಬಂದು ವೆಯ್ಟ್ ಮಾಡ್ತಿದ್ದೆ, ಈ ಸರಿ ಇವರೇ ಫಸ್ಟ್ ಬಂದು ವೆಯ್ಟ್ ಮಾಡ್ತಿದ್ರು. ನಾನು ನಿಯರ್ ಇದ್ದಂಗೆ ಕಾಲ್ ಮಾಡ್ತೀನಿ, ಅಷ್ಟರಲ್ಲಿ ಕುಣಿಗಲಿಗೆ ಬರ್ತಾನೆ ನನ್ನ ತಮ್ಮ ಕರ್ಕೊಂಡು ಹೋಗೋದಕ್ಕೆ. ಅವರು ಇವತ್ತು ನಮ್ಮ ಮನೆಗೆ 1 ಅವರ್ದಿಂದ ಅಂಕಲ್ ಬರ್ತಿದ್ರು, ಅವ್ರು ಬೆಂಗಳೂರಿಗೇನೋ ಹೋಗಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದಿದ್ದರು. ಅವರಿಗೆ ನಾನ್ ವೆಜ್ ಏನು ಮಾಡಿರಲಿಲ್ಲ ಮನೇಲಿ ಅಂದ್ಬಿಟ್ಟು ಪಾರ್ಸಲ್ನೇ ತೊಗೊಂಡು ಬಂದಿದ್ವಿ. ಅಂಕಲ್ ಚೆನ್ನಾಗಿದ್ದೀರಾ ಅಂದೆ, ಹ್ಞೂ ಚೆನ್ನಾಗಿದ್ದೀನಿ ಅಂತ ಅಂತಿದ್ರು. ಅವರಿಗೂ ಊಟ ಎಲ್ಲ ಹಾಕ್ಕೊಟ್ಟು ಅವ್ರ ಜೊತೆ ಇನ್ನೊಬ್ಬರು ಬಂದಿದ್ದರು, ಅವರು ಎಲ್ಲ ಊಟ ತಿನ್ಕೊಂಡು ನಮ್ಮಪ್ಪು ಒಂದು ಪ್ಲೇಟ್ ಹಾಕ್ಸ್ಕೊಂಡಿದ್ದ, ಅವ್ನು ತಿನ್ನಲಿಲ್ಲ, ನಾನು ಅರ್ಧ ಅವ್ನು ಅರ್ಧ ತಿನ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಂಡಿದ್ವಿ. ಅದ್ರ ಬೆಳಗ್ಗೆಗೆ ನಾನು ಮೆಹಂದಿ ಹಾಕೋಕೆ ಹೋಗಿದ್ನಲ್ಲ, ಶಾನು ಅವ್ರದ್ದು ಮದುವೆ ಇತ್ತು. ಸೊ ಹಂಗಾಗಿ ನಾನು ಮತ್ತು ನನ್ನ ಮಗ ಇಬ್ಬರೂ ಕೂಡ ರೆಡಿಯಾಗಿ ಮದುವೆ ಮಧ್ಯಾಹ್ನ ಇದ್ದಿದ್ದು, ಹಂಗಾಗಿ ರೆಡಿಯಾಗಿ ಬಂದ್ವಿ. ಆಮೇಲೆ ನಾವು ಅಪ್ಪನೂ ಕೂಡ ಬರ್ತೀನಿ ಅಂತ ಹೇಳಿದರು ಅಂಗಡಿ ಹತ್ರದಿಂದ, ಆಮೇಲೆ ಅವ್ರೂ ಕೂಡ ಬಂದರು. ಮೂರು ಜನ ಮದುವೆ ಮನೆಗೆ ಬಂದು ಊಟ ಮಾಡ್ತಾಯಿದ್ವಿ. ಅಲ್ಲೆಲ್ಲ ಒಂದು ಅವ್ರು ನಾವೇ ಬಡ್ಸ್ಕೊಂಡು ತಿನ್ನೋ ಇನ್ನೊಂದು ಕಡೆ ಕೂತಿದ್ದೆ. ಬಟ್ ಅಲ್ಲಿ ಅವರವರೇ ಎತ್ಕೊತಿದ್ರು, ನಮ್ಮ ಪ್ಲೇಟಿಗೆ ಕೊಡ್ತಿಲ್ಲ ಏನಿಲ್ಲ. ನನಗೆ ಒಂಥರ ಆಗೋಯ್ತು ಅವ್ರ ಹತ್ರ ಕೇಳಿ ಕೇಳಿ ಇಸ್ಕೊಂಡು ಹಾಕ್ಕೊಳ್ಳೋದು. ಸೊ ಹಂಗಾಗಿ ನಮ್ಮ ಮನೆ ಹತ್ರ ಇರೋರೇ ಅವರೂ ಬಂದರು. ಆಗ ಅವ್ರ ಜೊತೆನೇ ಕೂತ್ಕೊಂಡು ಊಟನೂ ಮಾಡಿದ್ವಿ. ಊಟ ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ಏನು ಅಂತಂದರೆ ಕಬಾಬ್ ಪೀಸ್ ಎಲ್ಲನೂ ಕೂಡ ಗ್ರೇವಿ ಒಳಗಡೆ ಮಿಕ್ಕಿರೋದೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ರು. ಬಟ್ ನಮ್ಮ ಥರ ಬಡಿಸ್ತಾರಲ್ಲ, ಆ ಥರನೇ ಚೆನ್ನಾಗಿರುತ್ತೆ ನಮಗೆಲ್ಲ. ಮತ್ತು ಬೊಫೆ ಸಿಸ್ಟಮ್ ಆದರೂ ಓಕೆ, ಬಟ್ ಇದು ಒಂಥರ ರೂಢಿ ಅಲ್ವಲ್ಲ, ನಮಗೆಲ್ಲ ಒಂಥರ ಮುಜುಗರ ಅನಿಸುತ್ತೆ. ಆಮೇಲೆ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ ನಾನು ನನ್ನ ಮಗ. ಇವತ್ತು ಸ್ವಲ್ಪ ಮೆಹಂದಿಗೆ ಆಫ್ಟರ್ ಕೇರ್ ಬಾಮ್ನ ಮಾಡ್ಕೋಬೇಕಾಗಿತ್ತು. ತುಂಬ ದಿನ ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋದಕ್ಕೆ ಆಗಿರಲಿಲ್ಲ. ಬಂದಿದ ತಕ್ಷಣ ನನ್ನ ಮಗನೂ ಕೂಡ ನನ್ನ ತಮ್ಮನ ಜೊತೆ ಹೋಗಿ ಮಲ್ಕೊಂಬಿಟ್ಟ. ಸೊ ಹಂಗಾಗಿ ಅವನಿಲ್ಲ ಅಂದರೆ ನಾನು ಹೆಂಗಾದ್ರೂ ವೀಡಿಯೋನಾದ್ರು ಮಾಡ್ಕೋಬೋದು, ಏನಾದ್ರು ಪ್ರಿಪ್ರೇಷನ್ ಆದರೂ ಕೂಡ ಮಾಡ್ಕೋಬೋದಲ್ವ. ಹಂಗಾಗಿ ಟೈಮ್ ಸಿಕ್ಕಿರೋ ಕಾರಣಕ್ಕೆ ಇವತ್ತು ಆಫ್ಟರ್ ಕೇರ್ ಬಾಮ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಶಾರ್ಟಾಗಿ ನಾನು ಆಲ್ರೆಡಿ ನಂದು ಮೆಹಂದಿ ಪೇಜಲ್ಲಿ, ಮೆಹಂದಿ ಬೈ Roopa N Gowda ಅನ್ನೋ ಪೇಜಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೂ ಯಾರಿಗಾದರೂ ಬೇಕು ಅಂದರೆ ನೀವು ನೋಡ್ಬೋದು. ಅಪ್ಕಮಿಂಗಲ್ಲಿ ನಾನು ಕೂಡ ಮೆಹಂದಿ ಕ್ಲಾಸಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಮೆಹಂದಿ ಕ್ಲಾಸಸ್ ಕೂಡ ಜಾಯ್ನ್ ಆಗ್ಬೋದು ನೀವು ಕೂಡ. ಬೇಸಿಕ್ ಮೆಹಂದಿ ಕ್ಲಾಸಸ್ನ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೇಳಿ, ನಾನು ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಆಫ್ಟರ್ ಕೇರ್ ಬಾಮ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಬ್ರೀಫಾಗೆ ತೋರ್ಸೋದಕ್ಕಾಗಲಿಲ್ಲ, ಶಾರ್ಟ್ಸಿಗೆ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಅದಕ್ಕೆ ಮಾಡಿದ್ದೀನಿ. ಅದರಲ್ಲೇ ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಮೆಹಂದಿ ಹಾಕಿದ್ಮೇಲೆ ನಾವು ಅಪ್ಲೈ ಮಾಡಿದ್ರೆ ಕಲರ್ಸು ಸ್ಟೈನು ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಇದನ್ನು ಪ್ರಿಪೇರ್ ಮಾಡಿ ಎಲ್ಲ ಆದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.